ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಯಾಕೆ ಹಿಂಗೆ ಕೂತಿದ್ದೀನಿ ಅಂತನಾ? ಅಂಬಾನಿಯವ್ರ ಮದುವೆಗೆ ಹೋಗಬೇಕಾಗಿತ್ತು, ಅದಕ್ಕೆ ರೆಡಿ ಆಗಿದ್ದೀನಿ. ನಾನು ಈ ಥರ ಮುಚ್ಕೊಂಡು ಹೋಗ್ತೀನಿ, ತೆಗೆದುಕೊಂಡು ಹೋದರೆ ಕಂಡುಹಿಡಿದ್ಬಿಟ್ಟು ಓಡಿಸ್ಬಿಡ್ತಾರೆ. ಅದಕ್ಕೆ ಐಡಿಯಾ ಮಾಡಿಕೊಂಡು ಕೂತಿದ್ದೀನಿ. ಹೋಗ್ಬಿಟ್ಟು ಅಲ್ಲಿ ಫುಡ್ಡು ಎಷ್ಟು ಚೆನ್ನಾಗಿತ್ತು ಅಲ್ಲಿ ಅವ್ರ ದೊಡ್ಡ ಮಗನ ಮದುವೆಯಲ್ಲಿ ಹೋಗಿ ತಿಂದ್ಕೊಂಬಂದೆ. ಇವಾಗ ಸೆಕೆಂಡ್ ಮಗನ ಮದುವೆ, ಹೋಗಿ ಚೆನ್ನಾಗಿ ತಿಂದ್ಕೊಂಡು ಮೇಯ್ದುಬಿಟ್ಟು ಬರ್ತೀನಿ. ಎಲ್ಲ ಕವರ್ ಮಾಡ್ಕೊಂಡು ಬಿಡ್ತೀನಿ. ಯಾರಾದರೂ ಓಡ್ಸೋಕೆ ಬಂದರೆ ಗೊತ್ತಾಗೋದಿಲ್ಲ, ಎಲ್ಲಾದರೂ ಬಚ್ಚಿಕ್ಕೊಂಡ್ಬಿಡ್ತೀನಿ. ಎಲ್ಲರೂ ಹೋಗಿದ್ದಾರೆ, ನಾನೇ ಇವಾಗ ಹೋಗದೆ ಇರೋದು. ಈಗ ರೆಡಿ ಆಗಿದ್ದೀನಿ, ಹೋಗ್ಬಿಟ್ಟು ಬರ್ತೀನಿ. ನಮ್ಮ ಬೆಂಗಳೂರಿಂದ ತುಂಬ ಜನನ ಕಳಿಸಿದ್ದೀನಿ ಮದುವೆಗೆ. ಯಶ್ ಅವ್ರನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ, ಅವ್ರ ಫ್ಯಾಮಿಲಿಗಳನ್ನ ಕಳಿಸಿದ್ದೀನಿ. ಈಗ ನಮ್ಮ ಫ್ಯಾಮಿಲಿ ಹೋಗಬೇಕು, ಹೋಗ್ಬಿಟ್ಟು ಬರ್ತೀವಿ. ಅವ್ರಿಗೆಲ್ಲ ನಾನೇ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದು, ಡಿ ಕೆ ಶಿಗೆ ಮತ್ತು ಯಶ್ ಅವ್ರಿಗೆ ಎಲ್ಲ. ನೋಡಿ, ಮದುವೆಯಲ್ಲಿ ಅಟೆಂಡ್ ಆಗಿದ್ದಾರೆ. ಹೋಗ್ಬಿಟ್ಟು ಬರ್ತೀನಿ. ಧನ್ಯವಾದಗಳು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.